ಇವತ್ತಿನ ವಿಡಿಯೋ ಅಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಎರಡು ಕಂತಿನ ಹಣ ಅನ್ನೋದು ರಿಲೀಸ್ ಮಾಡೋಕೆ ಅಂತ ಹೇಳಿ ದಿನಾಂಕ ಅನ್ನೋದನ್ನ ನಿಗದಿ ಮಾಡಿದ್ದಾರೆ. ಸೊ ಯಾರಿಗೆಲ್ಲ ಇನ್ನೂ ಗೃಹಲಕ್ಷ್ಮಿ ಅಮೌಂಟ್ ಅನ್ನೋದು ಬಂದಿಲ್ಲ, ಯಾವಾಗ ಬರುತ್ತೆ, ಹಾಗೆಯೇ ಎಷ್ಟು ಕಂತಿನ ಹಣ ಅನ್ನೋದು ಬಂದಿಲ್ಲ ಅನ್ನೋದನ್ನ ಫುಲ್ ಡೀಟೇಲ್ಸ್ ಆಗಿ ನೋಡ್ಕೊಂಡು ಬರೋಣ. ಸರ್ಕಾರದಿಂದ ಏನು ಅಪ್ಡೇಟ್ ಇದೆ ಅಂತ ಹೇಳಿ ತಿಳ್ಕೊಂಡು ಬರೋಣ. ಅದಕ್ಕೆ ಮುಂಚೆ ಯಾರು ನನ್ನ ಚಾನಲ್ ಅನ್ನೋದನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. ಹಾಗೆಯೇ ಈ ವಿಡಿಯೋನ ಫುಲ್ ಅನ್ನೋದನ್ನ ನೋಡಿದ್ರೆ ನಿಮಗೆ ಡೀಟೇಲ್ಸ್ ಅನ್ನೋದು ಕಂಪ್ಲೀಟ್ ಆಗಿ ಗೊತ್ತಾಗತ್ತೆ. ಹಾಗಾಗಿ ಫುಲ್ ವಿಡಿಯೋ ಅನ್ನೋದನ್ನ ವಾಚ್ ಮಾಡಿ. ಹಾಯ್, ಹಲೋ, ನಮಸ್ಕಾರ ಕರ್ನಾಟಕಕ್ಕೆ. ನಾನು ನಿಮ್ಮ Namratha kowshik. ನಾನು ಹೇಳ್ದಾಗೆ ಗೃಹಲಕ್ಷ್ಮಿ ಯೋಜನೆಯ ಎರಡು ಕಂತಿನ ಹಣ ಅನ್ನೋದು ಬಾಕಿ ಇದೆ. ಅದಕ್ಕೆ ರಿಲೀಸ್ ಅಂದ್ರೆ ಡೇಟ್ ಅನ್ನೋದನ್ನ ರಿಲೀಸ್ ಮಾಡಿದ್ದಾರೆ, ದಿನಾಂಕ ಅನ್ನೋದನ್ನ ನಿಗದಿ ಮಾಡಿದ್ದಾರೆ ಅಂತ ಹೇಳಿ ಅಪ್ಡೇಟ್ ಮುಖಾಂತರ ಸೊ News ಚಾನಲ್ಸ್ ಅಲ್ಲಿ ಇವಾಗ ನಿಮಗೆ ಆಲ್ರೆಡಿ ತಿಳಿಸ್ಕೊಡ್ತಾ ಇದ್ದಾರೆ. ಸೊ ಇದ್ರ ರಿಗಾರ್ಡಿಂಗ್ ಆಗಿ ಫುಲ್ ಡೀಟೇಲ್ಸ್ ಅನ್ನೋದನ್ನ ನಾನಿಲ್ಲಿ ತಿಳಿಸ್ಕೊಡ್ತೀನಿ. ಗೃಹಲಕ್ಷ್ಮಿ ಯೋಜನೆಯ ಪೆಂಡಿಂಗ್ ಕಂತುಗಳ ಬಗ್ಗೆ ನಾವಿಲ್ಲಿ ತಿಳ್ಕೊಂಡು ಬರೋಣ. ರಾಜ್ಯದ ಕೆಲವು ಜಿಲ್ಲೆಗಳಲ್ಲಿ 15ನೇ ಕಂತಿನ ಗೃಹಲಕ್ಷ್ಮಿ ಯೋಜನೆ ಹಣ ಅನ್ನೋದು ಬಿಡುಗಡೆ ಆಗಿಲ್ಲ. ಕೆಲವ್ರಿಗೆ ಬಿಡುಗಡೆ ಅನ್ನೋದು ಆಗಿದೆ, ಕೆಲವು ಜಿಲ್ಲೆಗಳಲ್ಲಿ ಬಿಡುಗಡೆ ಅನ್ನೋದನ್ನ ಆಗಿಲ್ಲ ಅಂತ ಹೇಳಿ ತಿಳಿಸ್ಕೊಡ್ಬೋದು. ಹಂತ ಹಂತವಾಗಿ ಗೃಹಲಕ್ಷ್ಮಿ ಹಣ ಬಿಡುಗಡೆ ಮಾಡುವ ಪ್ರಕ್ರಿಯೆ ಪ್ರಗತಿ ಅಂದ್ರೆ ಹಂತ ಹಂತವಾಗಿ ಸೊ ಅಮೌಂಟ್ ಅನ್ನೋದನ್ನ ಬಿಡುಗಡೆ ಮಾಡ್ತಾರೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸೊ ಈ ತಿಂಗಳ ಕೊನೆಯೊಳಗೆ ಬಾಕಿ ಇರುವ ಗೃಹಲಕ್ಷ್ಮಿ ಕಂತಿನ ಹಣ ಅನ್ನೋದು ಜಮಾ ಆಗುತ್ತೆ ಅಂತ ಹೇಳಿ ಅಪ್ಡೇಟ್ ಅಲ್ಲಿ ತಿಳಿಸ್ಕೊಡ್ತಾ ಇದ್ದಾರೆ. ಸೊ ಪೆಂಡಿಂಗ್ ಹಣದ ಪ್ರಕ್ರಿಯೆ ಅಂದ್ರೆ ಹೇಗಿದೆ ಅಂತ ಹೇಳಿ ನೋಡ್ಕೊಂಡ್ ಬರೋಣ. ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಗೃಹಲಕ್ಷ್ಮಿ ಯೋಜನೆಯ ಹಲವಾರು ಯೋಜನೆಗಳು ಮಹಿಳೆಯರಿಗೆ ಆರ್ಥಿಕ ಸಬಲೀಕರಣಕ್ಕಾಗಿರ್ಬೋದು. ಸೊ ಇತ್ತೀಚೆಗೆ ಕೆಲವು ಜಿಲ್ಲೆಗಳಲ್ಲಿ ಹಣದ ಲಭ್ಯತೆ ಅನ್ನೋದು ಕುರಿತು ಸಮಸ್ಯೆಗಳು ಎದುರಾಗಿವೆ. ನಿಮ್ಗೆ ಗೊತ್ತಿರ್ಬೋದು, ಆಲ್ರೆಡಿ ನಿಮ್ಗೆ ಏನೋ ತಾಂತ್ರಿಕ ದೋಷ ಇದೆ ಅಂತ ಹೇಳಿ ಆಲ್ರೆಡಿ ಗೃಹಲಕ್ಷ್ಮಿ ಅಮೌಂಟ್ ಅನ್ನೋದನ್ನ ಜಮಾ ಅನ್ನೋದು ಮಾಡಿರ್ಲಿಲ್ಲ. ಸೊ ಫಲಾನುಭವಿಗಳಿಗೆ 15 ಹಾಗೂ 16, 17ನೇ ಕಂತಿನ ಹಣ ಅನ್ನೋದು ಇನ್ನೂ ಜಮಾ ಅನ್ನೋದು ಆಗಿಲ್ಲ. ಇದರಿಂದಾಗಿ ಮಹಿಳೆಯರಿಗೆ ತೀವ್ರ ನಿರೀಕ್ಷೆಯಲ್ಲಿದ್ದಾರೆ. ಅಂದ್ರೆ ಮಹಿಳೆಯರು ಸೊ ಅಮೌಂಟ್ ಅನ್ನೋದು ಬರುತ್ತೆ ಅಂತ ಹೇಳಿ ಫಲಾನುಭವಿಗಳು ಕಾಯ್ತಾ ಇದ್ದಾರೆ. ಬಟ್ ಯಾವುದೇ ರೀತಿ ಪಾವತಿ ಅನ್ನೋದು ಆಗಿಲ್ಲ. ಹಣದ ಪಾವತಿ 3-4 ತಿಂಗಳುಗಳಿಂದ ವಿಳಂಬವಾಗಿದೆ. ಅಂದ್ರೆ 3-4 ತಿಂಗಳಿಂದ ಇದೇ ತರ ಡಿಲೇ ಅನ್ನೋದು ಆಗ್ತಾ ಇದೆ. ಇದಕ್ಕೆ ಅನೇಕ ಕಾರಣಗಳಿವೆ ಅಂತ ಹೇಳಿ ಸರ್ಕಾರದಿಂದ ಹೇಳ್ತಾ ಇದ್ದಾರೆ. ಸೊ ಸರ್ಕಾರ ಈಗಾಗಲೇ ಪೆಂಡಿಂಗ್ ಇರುವ ಹಣ ಬಿಡುಗಡೆ ಪ್ರಕ್ರಿಯೆ ಆರಂಭಿಸಿದ್ದು, ಹಂತ ಹಂತವಾಗಿ ಎಲ್ಲಾ ಖಾತೆಗೆ ಅಂದ್ರೆ ಎಲ್ಲರ ಬ್ಯಾಂಕ್ ಅಕೌಂಟ್ಗೆ ವರ್ಗಾವಣೆ ಮಾಡಲಾಗುತ್ತಿದೆ ಎಂದು ಮೂಲಗಳಿಂದ ನಿಮ್ಗೆ ಮಾಹಿತಿ ಅನ್ನೋದು ಸಿಕ್ಕಿದೆ. ಸೊ ಏನಂತ ಹೇಳಿದ್ರೆ, ಇದು ಹಂತ ಹಂತವಾಗಿ ನಾವು ಅಮೌಂಟ್ ಅನ್ನೋದನ್ನ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿ ನಿಮ್ಗೆ ಸರ್ಕಾರದಿಂದ ಹೇಳ್ತಾ ಇದ್ದಾರೆ. ಅಂದ್ರೆ ಇನ್ನೂ ಅಪ್ಡೇಟ್ ಅನ್ನೋದು ಆಗಿಲ್ಲ. 15, 16ನೇ ಮತ್ತು 17ನೇ ಕಂತಿನ ಪಾವತಿ ಅನ್ನೋದು ಯಾವಾಗ ಅಂತ ಹೇಳಿ ಕೆಲವರು ನಿರೀಕ್ಷೆಯಿಂದ ಕಾಯ್ತಾ ಇದ್ದಾರೆ. ಕೆಲವು ಜಿಲ್ಲೆಗಳಲ್ಲಿ 15ನೇ ಕಂತಿನ ಹಣ ಇನ್ನೂ ಲಭ್ಯವಾಗಿಲ್ಲ.
ನಿಗದಿತ ದಿನಾಂಕದಲ್ಲಿ ಹಣ ಖಾತೆಗೆ ಜಮಾ ಆಗದ ಕಾರಣ ಹಲವಾರು ಮಹಿಳೆಯರು ಆರ್ಥಿಕ ಸಂಕಷ್ಟ ಅನ್ನೋದನ್ನ ಅನುಭವಿಸ್ತಿದ್ದಾರೆ. ಸೊ ಕೆಲವರು ಇದ್ರ ಮೇಲೆ ಡಿಪೆಂಡ್ ಆಗಿ ಸೊ ಕೆಲವೊಂದು ಸಾಲಗಳಿರ್ಬೋದು ಅಥವಾ ಏನಾದ್ರೂ ಒಂದು ಕಮಿಟ್ಮೆಂಟ್ ಅನ್ನೋದನ್ನ ಇಟ್ಕೊಂಡಿರ್ತಾರೆ ಅಲ್ಲ, ಸೊ ಅವರು ನಿರೀಕ್ಷೆಯಲ್ಲಿದ್ದಾರೆ, ಹಾಗೇನೆ ಆರ್ಥಿಕ ಇದನ್ನ ಅನುಭವಿಸ್ತಿದ್ದಾರೆ ಅಂತ ಹೇಳಿ ಹೇಳ್ಬೋದು ಸಂಕಷ್ಟ ಅನ್ನೋದನ್ನ. ಮೂಲಗಳ ಪ್ರಕಾರ ಈ ತಿಂಗಳು 15ರವರೆಗೆ ಹಣ ಖಾತೆಗೆ ಬರುವ ನಿರೀಕ್ಷೆ ಇದೆ. ಅಂದ್ರೆ 15, ಈ ತಿಂಗಳು 15ನೇ ತಾರೀಕು ಅನ್ನೋದು ನಿಮ್ಗೆ ಅಮೌಂಟ್ ಅನ್ನೋದು ಬರೋಕೆ ನಿರೀಕ್ಷೆ ಇದೆ ಅಂತ ಹೇಳಿ ಒಂದು ಡೇಟ್ ಅನ್ನೋದನ್ನ ಹೇಳ್ತಾ ಇದ್ದಾರೆ. 16 ಮತ್ತು 17ನೇ ಕಂತುಗಳು ಪಾವತಿ ಹಂತ ಹಂತವಾಗಿ ಮಾಡಲಾಗುತ್ತಿದ್ದು, ಫೆಬ್ರವರಿ ಕೊನೆಯೊಳಗೆ ಎಲ್ಲಾ ಬಾಕಿ ಇರುವ ಕಂತುಗಳು ಹಂಚಿಕೆಯಾಗಲಿವೆ ಎಂದು ಈ ನಿರ್ಧಾರದಿಂದ ರಾಜ್ಯದ ಸಾವಿರಾರು ಮಹಿಳೆಯರು ನಿರೀಕ್ಷಿತ ಸಹಾಯ ಪಡೆಯಲಿದ್ದಾರೆ. ಅಂದ್ರೆ ಇವಾಗ ನಿಮ್ಗೆ 16, 17ನೇ ಕಂತಿನ ಹಂತ ಹಂತವಾಗಿ ಅಮೌಂಟ್ ಅನ್ನೋದ ಬ್ಯಾಂಕ್ಗೆ ಟ್ರಾನ್ಸ್ಫರ್ ಮಾಡ್ತಾ ಇದ್ದಾರೆ. ಹಾಗೇನೆ ಯಾವುದೇ ರೀತಿ ಸೊ ಬಾಕಿ ಇರುವ ಕಂತುಗಳನ್ನು ಹಂಚಿಕೆ ಅನ್ನೋದನ್ನ ಮಾಡ್ತಾ ಇದ್ದಾರೆ. ಸೊ ಹಾಗೇನೆ ಯೋಜನೆಯ ಪಾವತಿ ವಿಧಾನದಲ್ಲಿ ಬದಲಾವಣೆ ಅನ್ನೋದನ್ನ ಸಹ ಮಾಡಬೇಕು ಅಂತ ಹೇಳಿ ನಿಮ್ಗೆ ಆಲ್ರೆಡಿ ಅಪ್ಡೇಟ್ ಅನ್ನೋದು ಬಂದಿದೆ. ಸೊ ಅವರು ಸರ್ಕಾರದಿಂದ ಬದಲಾವಣೆ ಅನ್ನೋದನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಪೇಮೆಂಟ್ ಅನ್ನೋದನ್ನ ಪಾವತಿ ಮಾಡೋದನ್ನ ಸೊ ರೂಲ್ಸ್ ಅನ್ನೋದನ್ನ ಚೇಂಜ್ ಮಾಡಬೇಕು ಅಂತ ಹೇಳಿ ನಿಮ್ಗೆ ಆಲ್ರೆಡಿ News ಅನ್ನೋದು ಕೇಳಿ ಬರ್ತಾ ಇರ್ಬೋದು. ಮೂಲಗಳ ಪ್ರಕಾರ ಸರ್ಕಾರ ಹಣ ಪಾವತಿ ವಿಧಾನದಲ್ಲಿ ಬದಲಾವಣೆ ಮಾಡಲು ಯೋಚನೆ ಅನ್ನೋದನ್ನ ನಡೆಸ್ತಾ ಇದೆ. ಈ ಮೊದಲು ಫಲಾನುಭವಿಗಳ ಖಾತೆಗೆ ನೇರವಾಗಿ ಹಣ ಅನ್ನೋದನ್ನ ಜಮಾ ಮಾಡಲಾಗುತ್ತಿತ್ತು. ಈಗ ತಾಲೂಕ್ ಪಂಚಾಯತ್ ಮೂಲಕ ಹಣ ವಿತರಿಸುವ ಸಾಧ್ಯತೆ ಇದೆ ಅಂತ ಹೇಳಿ ಆಲ್ರೆಡಿ News ಅಲ್ಲಿ ನಿಮ್ಗೆ ಅಪ್ಡೇಟ್ ಅನ್ನೋದು ಬರ್ತಾ ಇದೆ. ಇದರಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಹೊರೆ ಕಡಿಮೆಯಾಗುವ ನಿರೀಕ್ಷೆ ಅನ್ನೋದು ಇದೆ ಅಂತ ಹೇಳಿ. ಇನ್ನುಳಿದಂತೆ ಎಲ್ಲಾ ಜಿಲ್ಲೆಗಳಲ್ಲಿ ಒಟ್ಟಾರೆ ಹಣ ಬಿಡುಗಡೆ ಮಾಡುವುದು ತಾಂತ್ರಿಕವಾಗಿ ಸಾಧ್ಯವಿಲ್ಲ. ಹೀಗಾಗಿ ಹಂತ ಹಂತವಾಗಿ ಹಣ ವರ್ಗಾವಣೆ ಪ್ರಕ್ರಿಯೆ ಪೂರ್ಣಗೊಳಿಸಬೇಕು ಅಂತ ಹೇಳಿ ಸರ್ಕಾರದಿಂದ ಅಧಿಕೃತ ಪ್ರಕಟಣೆ ಅನ್ನೋದನ್ನ ಹೊರಡಿಸಿದ್ದಾರೆ. ನಂತರ ಫಲಾನುಭವಿಗಳಿಗೆ ಸೂಕ್ತ ಮಾಹಿತಿ ಅನ್ನೋದನ್ನ ಸಹ ಪಡ್ಕೋಬಹುದು ಅಂತ ಹೇಳಿ ಇದಿಷ್ಟು ಇವತ್ತಿನ ಅಪ್ಡೇಟ್ ಅನ್ನೋದು ಆಗಿತ್ತು ಗೃಹಲಕ್ಷ್ಮಿದು. ಇನ್ನು ಯಾರಿಗೆಲ್ಲ ಹಣ ಅನ್ನೋದು ಬಂದಿಲ್ಲ ಅವರು ದಯವಿಟ್ಟು ಆಗಿ ಗೊಂದಲ ಅನ್ನೋದನ್ನ ಮಾಡಬೇಡಿ. ಸೊ ಹಂತ ಹಂತವಾಗಿ ರಿಲೀಸ್ ಅನ್ನೋದನ್ನ ಮಾಡ್ತಾ ಇದ್ದಾರೆ. ಸೊ ಕೆಲವೊಂದು ನಿಮ್ಗೆ ತಾಂತ್ರಿಕ ದೋಷದಿಂದ ಈ ರೀತಿ ಆಗಿದೆ ಅಂತ ಹೇಳಿ ಸರ್ಕಾರದಿಂದ ಅಪ್ಡೇಟ್ ಅನ್ನೋದು ಇದೆ. ಸೊ ಇದಿಷ್ಟು ಇವತ್ತಿನ ಅಪ್ಡೇಟ್ ಅನ್ನೋದು ಆಗಿತ್ತು. ನಿಮ್ಗೆ ಈ ತಿಂಗಳು ಎಂಡೊಳಗೆ ಬಾಕಿ ಇರುವಂತಹ 15, 16ನೇ ಕಂತಿನ ಹಣ ಅನ್ನೋದನ್ನ ಜಮಾ ಮಾಡಲಾಗುತ್ತೆ ಅಂತೇಳಿ ಸಚಿವರು ತಿಳಿಸ್ಕೊಟ್ಟಿದ್ದಾರೆ. ಸೊ ಇನ್ನು ಯಾರು ನನ್ನ ಚಾನಲ್ ಅನ್ನೋದನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಈ ವಿಡಿಯೋ ಅನ್ನೋದನ್ನ ಇವತ್ತಿಗೆ ನಾನು ಇಲ್ಲಿಗೆ ಎಂಡ್ ಅನ್ನೋದನ್ನ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾ ಇದ್ರಿ. Thank you all. Bye bye.